Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ವಿಶೇಷವಾಗಿ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದನ್ನು ನೀವು ಯಾವ ದಿನ ಬೇಕಾದರೂ ಮಾಡ್ಕೊಳ್ಬಹುದು. ರಾತ್ರಿ ಮಾಡ್ಕೊಂಡು ನೋಡಿ ಅಥವಾ ಬೆಳಗ್ಗೆ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ವೆರಿ ಪವರ್ಫುಲ್ ರೆಮಿಡಿಯನ್ನು ತಿಳಿಸ್ತಾ ಇದ್ದೀನಿ. ಮನೆಯಲ್ಲಿ ಯಾವಾಗಲೂ ಸದಾ ಕಾಲ ನೆಮ್ಮದಿಯಾಗಿರಬೇಕು, ಖುಷಿಯಾಗಿರಬೇಕು, ದುಡ್ಡು ಬರ್ತಾನೆ ಇರಬೇಕು, ಸಂತೋಷವಾಗಿ ಇರಬೇಕು. ನಾವು ಸಂತೋಷವಾಗಿರಬೇಕು ಅಂದರೆ ನಮಗೆ ದುಡ್ಡು ಇರಬೇಕು. ಆಗ ನಾವು ಸೆಲೆಬ್ರೇಷನ್ ಅನ್ನೋದು ಮಾಡ್ತೀವಿ ಅಲ್ವಾ? ಆದರೆ ಕಷ್ಟಪಡ್ತಾನೆ ಇದ್ದೀವಿ. ನಾವು ದುಡ್ಡನ್ನು ಗಳಿಸ್ಬೇಕು ಅಂದರೆ ಕಷ್ಟಪಡಬೇಕು. ಕಷ್ಟಪಟ್ಟು ದುಡ್ದಾಗ ನಮಗೆ ಇನ್ನೂ ಇನ್ಕ್ರೀಸ್ ಆಗುತ್ತೆ, ಆದಾಯ ಜಾಸ್ತಿ ಆಗುತ್ತೆ, ಬೇರೆ ಕಡೆಯಿಂದ ಕೂಡ ದುಡ್ಡು ಅನ್ನೋದು ಜನ್ರೇಟ್ ಆಗುತ್ತೆ. ನಾವು ದುಡ್ಡನ್ನು ಮೊದಲು ಗೌರವ ಕೊಡೋದು ಕಲ್ತ್ಕೊಳ್ಬೇಕು. ಯಾರಾದರೂ ಕೊಟ್ಟಾಗ ನಮಗೆ ದುಡ್ಡನ್ನು ಅದನ್ನು ಕೃತ್ ಕೃತಜ್ಞತಾ ಭಾವದಿಂದ ಹೇಳ್ಕೊಳ್ಬೇಕು. ಗ್ರ್ಯಾಟಿಟ್ಯೂಡ್ ಎಲ್ಲಿರುತ್ತೋ ಅಲ್ಲಿ ದುಡ್ಡು ಸದಾ ಕಾಲ ಇರುತ್ತೆ ಸ್ನೇಹಿತರೆ. ತುಂಬ ಜನ ನಾವು ನೋಡಿರ್ತೀವಿ, ನಾವೇ ಕೊಟ್ಟಿದ್ರು ಆ ದುಡ್ಡನ್ನು ವಾಪಸ್ ಕೊಟ್ಟಾಗ ಅವ್ರು ನಮ್ಗೆ ಕೊಡಬೇಕಾಗಿತ್ತು, ವಾಪಸ್ ಕೊಟ್ಟಿದ್ದಾರೆ ಬಿಡಿ ಅಂತ ನಾವು ಹೇಳ್ತೀವಿ. ಆದರೆ ದುಡ್ಡು ನಮ್ಮ ಹತ್ರ ಬಂದಿದೆ ಅಂದರೆ ಆ ಸಮಯಕ್ಕೆ ನಾವು ಒಂದು ಥ್ಯಾಂಕ್ಸನ್ನು ಹೇಳಿದಾಗ, ದುಡ್ಡಿಗೆ ನಾವು ತುಂಬಾ ರೆಸ್ಪೆಕ್ಟ್ ಕೊಟ್ಟಾಗ ಸದಾ ಕಾಲ ನಮ್ಮ ಹತ್ರ ದುಡ್ಡು ಬರ್ತಾನೆ ಇರುತ್ತೆ, ಧನಾಕರ್ಷಣೆ ಆಗುತ್ತೆ. ನೀವು ಸುಮಾರು ಜನನ ನೋಡಬಹುದು, ಶ್ರೀಮಂತರು ಶ್ರೀಮಂತರಾಗೇ ಇರ್ತಾರೆ, ಬಡವರು ಬಡವರಾಗೇ ಇರ್ತಾರೆ. ಆದರೆ ಒಂದು ಮಿಡ್ಲ್ ಕ್ಲಾಸ್ ಲೈಫ್ ಅನ್ನೋದು ಇರುತ್ತೆ ನೋಡಿ, ಅವ್ರಿಗೆ ಮಾತ್ರ ಈ ಏನು ತೊಂದರೆ ಇರುತ್ತೆ ಅಂದರೆ ಸಿಕ್ಕಾಪಟ್ಟೆ. ಈ ಪ್ರಪಂಚದಲ್ಲಿ ಎಲ್ಲ ಕಷ್ಟಗಳು ಇವ್ರಿಗೆ ಬಂತೇನೋ ಅನ್ನೋ ರೀತಿ ಇರುತ್ತೆ. ಯಾಕಂದರೆ ಅವರು ಆರು ಕತ್ತಲ್ಲ ಮೂರು ಕಿಳಿಯಲ್ಲ, ಪರಿಸ್ಥಿತಿ ಈ ಥರ ತುಂಬ ಹದಗೆಟ್ಟೋಗ್ಬಿಟ್ಟಿದೆ. ಯಾವಾಗಲೂ ನಾವು ನಮ್ಮ ರಿಲೇಟಿವ್ಸು ಮತ್ತು ಅವ್ರು ಬರ್ತಾರೆ, ನಾವು ಹೋಗ್ತೀವಿ, ನಮಗೆ ಒಡವೆಗಳು ಇರೋದಿಲ್ಲ, ಕಷ್ಟ, ದುಡ್ಡು, ಈ ಥರ ಎಲ್ಲ ಸಮಸ್ಯೆಗಳು ಸ್ನೇಹಿತರೆ. ನಾವು ಅವರು ಸಮನಾಗಿ ಇರಬೇಕು, ಇವರು ಸಮನಾಗಿರಬೇಕು ಅಂತಂದ್ಬಿಟ್ಟು ಕೂಡ ಆಲೋಚನೆ ಇರುತ್ತೆ. ನಾವು ಆ ಥರ ಅಂದ್ಕೊಂಡ್ರೆ ತುಂಬ ಕಷ್ಟ ಆಗ್ಬಿಡುತ್ತೆ. ನಮ್ಮ ಆದಾಯ, ನಮ್ಮ ಮನೆಯ ಖರ್ಚು ಇದನ್ನೆಲ್ಲ ನೋಡಿಕೊಂಡು ನಾವು ಯಾವ ಥರ ಉಳಿತಾಯ ಮಾಡಬೇಕು, ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದಕ್ಕೆ ಈ ಪರಿಹಾರ. ಯಾಕಂದರೆ ನಾವು ದುಡಿತಾ ಇದ್ದೀವಿ, ಅದರಲ್ಲಿ ಉಳಿತಾಯ ಆಗ್ತಾಯಿಲ್ಲ, ಆದಾಯ ಹೆಚ್ಚಾಗ್ತಾ ಇಲ್ಲ, ಸಮಸ್ಯೆಗಳು ಜಾಸ್ತಿ ಇದೆ. ಈ ಥರ ಈ ಒಂದು ಕಷ್ಟಗಳಲ್ಲೇ ಮುಳುಗೋಗ್ಬಿಟ್ಟಿದ್ದೀವಿ ಅಂತ ನಾವು ಪದೇ ಪದೇ ಅಂದ್ಕೊಳ್ತಾ ಇರ್ತೀವಿ ನೋಡಿ. ಮನುಷ್ಯ ಅಂದ ಮೇಲೆ ಒಂದಲ್ಲ ಒಂದು ರೀತಿಯಲ್ಲಿ ಕಷ್ಟಗಳು ಇದ್ದೇ ಇರುತ್ತೆ. ಆದರೆ ನಮಗೆ ಸಂತೋಷ ಅನ್ನೋದು ಬೇಕು, ನೆಮ್ಮದಿಯಾಗಿರಬೇಕು, ಮಕ್ಕಳನ್ನ ಸೆಟ್ಲ್ ಮಾಡಬೇಕು, ನಾವು ಆಸ್ತಿ ಮಾಡ್ಕೊಳ್ಬೇಕು, ನಾವು ಎಲ್ಲರ ಸಮನಾಗಿ ಇರಬೇಕು, ಸ್ವಂತ ಮನೆ ಇರಬೇಕು, ಈ ಥರ ಆಸೆ ಪಡ್ತಾ ಇರ್ತೀವಲ್ವ. ಆಗ ದುಡ್ಡು ಎಲ್ಲಿಂದ ಬರುತ್ತೆ? ದುಡಿಬೇಕು. ದುಡಿಯುವಾಗ ಸಂಬಳ ಜಾಸ್ತಿ ಆಗ್ತಾಯಿಲ್ಲ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ, ಈ ಥರ ಇರುತ್ತೆ. ಆದರೆ ನಮ್ಮ ಮನೆಯಲ್ಲಿ ಈ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ದುಡ್ಡಿನ ಆಕರ್ಷಣೆ ಅನ್ನೋದಾಗುತ್ತೆ, ದುಡ್ಡು ಜನ್ರೇಟ್ ಆಗುತ್ತೆ, ನಾಲ್ಕು ಕಡೆಯಿಂದ ದುಡ್ಡು ಅನ್ನೋದು ಬರ್ತಾನೆ ಇರುತ್ತೆ. ಇದನ್ನು ನಾವು ಕೇ ಯಾವ ಥರ ಮಾಡ್ಕೊಳ್ಳೋದು, ಈ ಪರಿಹಾರ ಮಾತ್ರ ತುಂಬ ಚೆನ್ನಾಗಿರುತ್ತೆ, ವೆರಿ ಪವರ್ಫುಲ್ ರೆಮಿಡಿ ಅಂತ ಹೇಳ್ತಾ ಇದ್ದೀನಿ. ಇದನ್ನು ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದು ಕೂಡ ತಿಳಿಸ್ತೀನಿ. ಕುಂಕುಮದ ನೀರು ಅಂದರೆ ಸ್ನೇಹಿತರೆ ತುಂಬಾ ಶಕ್ತಿದಾಯಕವಾಗಿರುತ್ತೆ. ಇದನ್ನು ನಾವು ಪ ಈ ಪರಿಹಾರಕ್ಕೆ ಅಂತ ತಗೊಂಡಾಗ ಏನು ಮನಸ್ಸಲ್ಲಿ ನೀವು ಕೇಳ್ಕೊಳ್ತೀರಾ, ಏನು ಬಯಸ್ತೀರಾ ನೋಡಿ, ಅದು ತಪ್ಪದೇ ಸಿಗುತ್ತೆ. ಯಾಕಂದರೆ ಕುಂಕುಮದ ನೀರಿಗೆ ಅಷ್ಟು ಶಕ್ತಿ ಇರುತ್ತೆ. ಒಂದು ಗಾಜಿನ ಲೋಟ ತಗೊಳ್ಳಿ, ಆ ಒಂದು ಅದರಲ್ಲಿ ಅರ್ಧ ನೀವು ಸ್ಪೂನಷ್ಟು ನೀ ಒಂದು ಕುಂಕುಮವನ್ನು ಹಾಕ್ಕೊಳ್ಬೇಕಾಗುತ್ತೆ. ನೀರು ಚೆಲ್ಲದೇ ಇರುವ ರೀತಿಯಲ್ಲಿ ಹಾಕ್ಕೊಳ್ಬೇಕು. ಇದನ್ನು ಹಾಕ್ಕೊಂಡಿದ್ದೆ ಒಂದು ರೂಪಾಯಿ ಕಾಯಿನನ್ನು ಮಾತ್ರ ತಗೊಳ್ಬೇಕಾಗುತ್ತೆ. ಈ ಒಂದು ರೂಪಾಯಿ ಅನ್ನೋದು ನಮ್ಮನ್ನು ತುಂಬ ಸ್ಥಿತಿವಂತರನ್ನಾಗಿ ಬ ಮಾಡುತ್ತೆ. ಎಷ್ಟೇ ಬಡವರಿದ್ದರು ಕುಬೇರನಾಗ್ತಾರೆ, ಶ್ರೀಮಂತರಾಗ್ತಾರೆ ಸ್ನೇಹಿತರೆ. ಆ ಥರ ಪವರ್ಫುಲ್ಲು ರೆಮಿಡಿ ಅಂತ ಹೇಳ್ತಾ ಇದ್ದೀನಿ. ಈ ಕುಂಕುಮ ಹಾಕಿರ್ತೀರ ಗಾಜಿನ ಲೋಟಕ್ಕೆ, ಇದನ್ನು ನಿಮ್ಮ ಮನೆಯಲ್ಲಿ ಈಶಾನ್ಯ ಮೂಲೆ ಯಾವ ಕಡೆ ಬರುತ್ತೆ ನೋಡಿ, ಆ ಸೈಡು ಕ್ಲೀನ್ ಮಾಡಿ ಇಟ್ಕೊಂಡಿರಬೇಕು. ನೀವು ಒರೆಸ್ಬಿಟ್ಟು ಅಲ್ಲೆಲ್ಲ ಡಸ್ಟ್ ಆ ಥರ ಹಾಗೆ ಇದ್ದರೆ ಅದನ್ನು ನೀವು ಕ್ಲೀನ್ ಮಾಡಿ ಅದಾದಮೇಲೆ ಆ ಜಾಗದಲ್ಲಿ ಈ ಲೋಟವನ್ನು ಇಡಬೇಕು. ಇಟ್ಬಿಟ್ಟು ಒಂದು ರೂಪಾಯಿಯನ್ನು ಕೈಯಲ್ಲಿ ಇಟ್ಕೊಳ್ತೀರಾ, ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ತೀರಾ. ಸಮಸ್ಯೆಗಳು ಈ ಥರ ಇದೆ, ಮನೆಯಲ್ಲಿ ಆರೋಗ್ಯ ಸಮಸ್ಯೆ ಇದೆ, ದುಡ್ಡಿನ ಸಮಸ್ಯೆ ಇದೆ. ಈಗ ಸುಖ ಸುಮ್ಮನೆ ಮನೆಯಲ್ಲಿ ಏನಕ್ಕೆ ಜಗಳಗಳು ಬರುತ್ತೆ, ಹೊಂದಾಣಿಕೆ ಇರೋದಿಲ್ಲ, ಏನಕ್ಕೆ ಬರುತ್ತೆ ಅಂದರೆ ನಮ್ಮ ಮನೆಯಲ್ಲಿ ಕಷ್ಟಗಳು ಜಾಸ್ತಿ ಇದೆ, ಎಲ್ಲದಕ್ಕೂ ದುಡ್ಡು ಬೇಕು. ಆಗ ಯಾವಾಗಲೂ ಪ್ರತಿನಿತ್ಯ ಪ್ರತಿ ಒಂದಕ್ಕೂ ಕೂಡ ನಮಗೆ ದುಡ್ಡು ಬೇಕೇ ಬೇಕು. ಆದ ಕಾರಣ ಸುಖ ಸುಮ್ಮನೆ ಎಲ್ಲದಕ್ಕೂ ಕೂಡ ಜಗಳ ಮಾಡುವಂಥದ್ದು, ಮಕ್ಳಿಗೆ ಫೀಸ್ ಕಟ್ಟಬೇಕು, ಬಾಡಿಗೆ ಕಟ್ಟಬೇಕು, ಇದು ತಗೊಳ್ಬೇಕು, ಅದು ತಗೊಳ್ಬೇಕು ಅಂತಂದ್ಬಿಟ್ಟು ನಮ್ಗೆ ಅನ್ನಿಸ್ತಾನೆ ಇರುತ್ತಲ್ವ. ಆಗ ಯಾರೋ ಒಬ್ಬರು ದುಡಿತಾ ಇರ್ತಾರೆ, ಇನ್ನೆಲ್ಲರೂ ಕುತ್ಕೊಂಡು ತಿಂತಾ ಇರ್ತಾರೆ, ನಾವು ಒಬ್ಬರೇ ದುಡಿತಾ ಇದ್ದೀವಿ, ಅದಕ್ಕೆ ಕಷ್ಟ ಈ ಥರ ಇದೆ ಅಂತಂದ್ಬಿಟ್ಟು. ಆದರೆ ಇದನ್ನು ನಾವು ಮಾಡಿದಾಗ ನಾವು ದುಡಿಯುವಂಥ ಕೈಗಳು ಯಾರ್ದಿರುತ್ತೋ ಅವ್ರಿಗೆ ಬಲ ಜಾಸ್ತಿ ಬರುತ್ತೆ, ಇನ್ನು ಡಬಲ್ ದುಡಿಯುವಂಥದ್ದು ಹಾಗೂ ದುಡ್ಡಿನ ಆಕರ್ಷಣೆ ಅನ್ನೋದಾಗುತ್ತೆ, ಸಮಸ್ಯೆಗಳು ಅನ್ನೋದು ಕಡಿಮೆ ಆಗುತ್ತೆ. ಸ್ನೇಹಿತರೆ, ನಾವು ದುಡ್ಡು ಖರ್ಚು ಮಾಡುವಾಗ ಸ್ವಲ್ಪ ಇತಿಮಿತಿಯಲ್ಲಿ ನೋಡಿಕೊಂಡಿದ್ದೆ ಖರ್ಚು ಮಾಡಿದ್ರೆ ನಾಳಿನ ದಿನ ಅನ್ನೋದು ತುಂಬ ಅದ್ಭುತವಾಗಿರುತ್ತೆ. ಈ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ಸಮಸ್ಯೆಗಳು ಕಡಿಮೆ ಆಗುತ್ತೆ, ಕ್ರಮವಾಗಿ ಕಡಿಮೆ ಆಗುತ್ತೆ, ಒಂದೇ ಸಾರಿ ನಮಗೆ ಕಡಿಮೆ ಆಗೋದಿಲ್ಲ. ಇದನ್ನು ಕೂಡ ನೀವು ನೆನಪಲ್ಲಿ ಇಟ್ಕೊಳ್ಳಿ. ಆಗಾಗ ನಾವು ಮಾಡ್ಕೊಳ್ತಾ ಇದ್ದರೆ ಇದರ ಪ್ರಭಾವ ನಮ್ಮ ಮನೆಯಲ್ಲಿ ಪಾಸಿಟಿವ್ ವೈಬ್ಸ್ ಅನ್ನೋದು ತುಂಬಿದ್ದಾಗ ನಮಗೆ ತುಂಬ ಒಂದು ಅದೃಷ್ಟ ಅನ್ನುವ ರೀತಿಯಲ್ಲೇ ಆಶ್ಚರ್ಯ ಪಡುವ ರೀತಿಯಲ್ಲಿ ಕೂಡ ನಮಗೆ ಒಂದು ಚೇಂಜಸ್ಸು, ಬದಲಾವಣೆ ಅನ್ನೋದು ಆಗ್ತಾ ಬರುತ್ತೆ. ಇದನ್ನು ಅವು ಆ ಒಂದು ಒಂದು ರೂಪಾಯಿ ಕಾಯಿನನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡಿರ್ತೀರಲ್ವ, ಅದನ್ನು ನೀವು ಕೇಳ್ಕೊಳ್ಬೇಕು. ನಿಮ್ಮ ಅಂಗೈಯಲ್ಲಿ ಇಟ್ಕೊಂಡು ಇರುವಂಥ ಸಮಸ್ಯೆಗಳು, ಅದು ದುಡ್ಡಿನ ಸಮಸ್ಯೆ ಇರಬಹುದು, ಆರೋಗ್ಯ ಸಮಸ್ಯೆ ಇರಬಹುದು, ಅಥವಾ ಮನೆಯಲ್ಲೇ ಇರಬಹುದು. ಕೆಲವೊಬ್ಬರು ಮನೆಯಲ್ಲಿ ನಾವು ನೋಡ್ತಾ ಇರ್ತೀವಿ, ಅವ್ರ ಮನೆ ಕೂಡ ಅಷ್ಟೊಂದು ನೀಟಾಗಿ ಇಟ್ಕೊಂಡಿರೋದಿಲ್ಲ. ಅವ್ರ ಮನೆಗೆ ಹೋಗಿದ ತಕ್ಷಣ ಏನೋ ಒಂಥರ ಸ್ಮೆಲ್ ಇರುತ್ತೆ, ಮನೆಯಲ್ಲಿ ಚೆನ್ನಾಗಿರೋದಿಲ್ಲ, ಅವ್ರ ಮನೆಯಿಂದ ವಾಪಸ್ ಹೊರಗಡೆ ಬಂದುಬಿಡಬೇಕು ಬೇಗ, ಈ ಥರ ಎಲ್ಲ ನಮಗೆ ಒಂಥರ ಅನಿಸ್ತಾ ಇರುತ್ತೆ. ಅಂತಹ ಸನ್ ಅವರ ಮನೆಗಳಲ್ಲಿ ಜ್ಯೇಷ್ಠಾದೇವಿ ನೆಲೆಸಿರ್ತಾಳೆ. ಎಲ್ಲಿ ಜ್ಯೇಷ್ಠಾದೇವಿ ಇರ್ತಾಳೋ ಅಲ್ಲಿ ಮಹಾಲಕ್ಷ್ಮಿ ಇರೋದಿಲ್ಲ. ಅದಕ್ಕೋಸ್ಕರ ಮೊದಲು ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡ್ರೆ ಜ್ಯೇಷ್ಠಾದೇವಿ ಓಡೋಗ್ತಾಳೆ. ಆಗ ಮಹಾಲಕ್ಷ್ಮಿ ತಾನಾಗೆ ಮನೆಯ ಒಳಗಡೆ ಪ್ರವೇಶ ಆಗ್ತಾಳೆ. ಮಹಾಲಕ್ಷ್ಮಿಯ ಅನುಗ್ರಹ ಅನ್ನೋದು ಸಿಕ್ಕಿದಾಗ ಬಡವ ಕೂಡ ಶ್ರೀಮಂತರಾಗ್ತಾರೆ ಸ್ನೇಹಿತರೆ. ಕಣ್ಣೆತ್ತಿ ಆ ತಾಯಿ ನೋಡಿದಾಗ ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ಹೋಗಿ ಇವ್ರಿಗೆ ಒಳ್ಳೆಯ ದಿನಗಳು ಸ್ಟಾರ್ಟ್ ಆಯಿತು ಅಂತ ಹೇಳ್ತೀವಿ ನೋಡಿ, ಆ ಥರ ಆಗುತ್ತೆ. ಆ ಒಂದು ರೂಪಾಯಿ ಆ ಥರ ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ನೀವು ಆ ಗ್ಲಾಸಲ್ಲಿ ಹಾಕಬೇಕು. ಅದನ್ನು ನೀವು ಮೊದಲೇ ಈಶಾನ್ಯ ಮೂಲೆಯಲ್ಲಿ ಇಡ್ತೀರ ಕುಂಕುಮದ ನೀರನ್ನು, ಒಂದು ರೂಪಾಯಿ ಕೈಯಲ್ಲಿ ಇಟ್ಕೊಂಡಿರ್ತೀರ, ಕೇಳ್ಕೊಳ್ತೀರ ಸಂಕಲ್ಪ ಮಾಡಿಕೊಂಡು. ಅದಾದಮೇಲೆ ಆ ಒಂದು ರೂಪಾಯಿನ ಅದರಲ್ಲಿ ಹಾಕಬೇಕು. ನಮಗೆ ಈಶಾನ್ಯ ಮೂಲೆ ಅನ್ನೋದು ಸ್ವಾಮಿ ನೆಲೆಸಿರುವಂಥ ಜಾಗ, ಅಂದರೆ ಶಿವಸ್ವಾಮಿ ನೆಲೆಸಿರುವಂಥದ್ದು. ಶಿವಾಜ್ಞೆ ಇಲ್ಲದ್ದು ಹುಲ್ಲುಕಡ್ಡಿ ಕೂಡ ಆಡೋದಿಲ್ಲ ಅಂತ ಹೇಳ್ತಾರೆ. ಆ ಥರ ಆ ತಂದೆಯೇ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಅನುಗ್ರಹ ತೋರಿಸುವಂಥದ್ದು ಸ್ನೇಹಿತರೆ. ಆಗ ಅದನ್ನು ಮಾರನೇ ದಿನ ನೀವು ಇದನ್ನು ಮತ್ತೆ ತಗೊಂಡೋಗ್ಬಿಟ್ಟಿದೆ ಎಲ್ಲಾದರೂ ನಿಮ್ಮ ಮನೆಗಳ ಹತ್ತಿರ ಇರುವಂಥ ಗಿಡಗಳು ಏನಾದರೂ ಇದ್ದರೂ ಹಾಕಿ. ಸುಮಾರು ಜನ ಈ ಥರ ಗಿಡಗಳ್ಗೆ ಹಾಕಿ ಅಂತ ಹೇಳಿದ ತಕ್ಷಣ ತುಳಸಿ ಗಿಡಕ್ಕೆ ಹಾಕಬಹುದಾ ಅಂತ ಹೇಳ್ತಾರೆ. ತುಳಸಿ ಗಿಡಕ್ಕೆ ಯಾವುದೇ ಕಾರಣಕ್ಕೂ ನಾವು ಮಾಡಿರುವ ಪರಿಹಾರಗಳಿಗೆ ಅದಕ್ಕೆ ನೀರು ಆ ಥರ ಹಾಕೋದಕ್ಕೆ ಹೋಗಬೇಡಿ, ಬೇರೆ ಗಿಡಗಳಿಗೆ ನೀವು ಹಾಕಬಹುದು. ಈ ಥರ ನೀವು ವಾರದಲ್ಲಿ ಒಮ್ಮೆ ಆದರೂ ಮಾಡ್ಕೊಳ್ಬಹುದು. ಗುರುವಾರ ಅಥವಾ ಶುಕ್ರವಾರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಲಕ್ಷ್ಮಿಯ ವಾರ ಅಂತ ಹೇಳಿದೆ, ಆ ದಿನಗಳಲ್ಲಿ ಮಾಡಿಕೊಂಡ್ರೇ ನಮ್ಮೆಲ್ಲ ಕಷ್ಟಗಳು ಕೂಡ ನಿವಾರಣೆ ಆಗುವಂಥದ್ದು. ಇದನ್ನು ಮಾಡ್ಕೊಳ್ಳುವಾಗ ನೀವು ಬೇರೆಯವ್ರ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಮನೆಯಲ್ಲಿ ಇರುವಂಥ ಸದಸ್ಯರಿಗೆ ಗೊತ್ತಾಗುತ್ತೆ, ಅದು ಬೇರೆ ವಿಷಯ. ಆದರೆ ಮನೆಯಿಂದ ಹೊರಗಿರ್ತಾರಲ್ವ, ಅವ್ರಿಗೆ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಥರ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ, ವೆರಿ ಪವರ್ಫುಲ್ ಅಂತ ಹೇಳ್ತೀನಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.